ನಿನ್ನೆ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಇಡೀ ಮಹಾಭಾರತವನ್ನು ಎ ಐ ಮೂಲಕ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ನಾವು ಆಲ್ರೆಡಿ ಗಿಗ್ ಎಕಾನಮಿಲಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಗಿಗ್ ಎಕಾನಮಿ ಅಂತಂದ್ರೆ ಇನ್ನೇನಿಲ್ಲ, ಯಾವುದು ಪರ್ಮನೆಂಟ್ ಕೆಲಸಗಳು ಅಂತ ಇರೋದಿಲ್ಲ.
ಇರೋದಿಲ್ಲ. ಹ್ಞೂ
ಆರು ತಿಂಗಳು ಸ್ವಿಗ್ಗಿಲ್ ಮಾಡಿದೆ, ಇನ್ನೊಂದು ಆರು ತಿಂಗಳು ನಂಗೆ ಗೊತ್ತಿಲ್ಲ ನೀನು ಏನಾಗಿರ್ತೀನಿ ಅಂತ ಗೊತ್ತಿಲ್ಲ. ಯಾವುದು ಈಗ ನೋಡಿ, ಅದು ಪಾಪ ಇದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಒಂದು ಎನ್ ಪಿ ಎಸ್ ಅಂತಿದೆ.
ಹ್ಞೂ ಹ್ಞೂ
ಎಂಥೆಂಥ ಎಂಪ್ಲಾಯೀಸು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನೀವು ಎನ್ ಪಿ ಎಸ್ ಮಾಡಿದರೆ ನಿಮ್ಮ ಹಣದ ಪೂರ್ಣ ಮಾಲೀಕರು ನೀವಲ್ಲ. ನೂರು ರೂಪಾಯಿ ಇದ್ದರೆ ಅರವತ್ತು ರೂಪಾಯಿ ನಿಮಗೆ ಕೊಡ್ತಾರೆ, ನಲ್ವತ್ತು ರೂಪಾಯಿ ಅವ್ರ ಕೈಲಿರುತ್ತೆ.
ಓಕೆ ಓಕೆ ಸೊ ಕೃಷಿ ಅನ್ನೋದು ನಾವು ಸಾಂಪ್ರದಾಯಿಕ ಮಾಡ್ಕೊಂಡ್ಬಂದ್ವಿ, ಅದು ಈಗ ಆಧುನಿಕ ಕೃಷಿ ಅಂತ ತಾವೇನು ಹೇಳಿದ್ರಿ, ಇದನ್ನು ಹೇಗೆ ಕೃಷಿ ಮಾಡೋರು ಅಂದರೆ ಈಗ ಆಲ್ರೆಡಿ ಮಾಡುವಂಥವ್ರು ಹೇಗೆ ಬದಲಾಯಿಸ್ಕೊಳ್ಬೋದು, ಮತ್ತು ನನ್ನ ಹತ್ರ ಹೊಲ ಇದೆ ಬಟ್ ಈವರೆಗೂ ನಾನು ಮಾಡಿಲ್ಲ ಅನ್ನೋರು ಹೇಗೆ ಅದನ್ನು ತಗೋಬಹುದು?
ಇದು ಯಾವ ನ್ಯಾಯ? ಬಿಲ್ ಗೇಟ್ಸ್ ಅನ್ನೋ ಅಂಥ ವ್ಯಕ್ತಿ ಇವತ್ತು ಅಮೇರಿಕದ ಅತಿ ಹೆಚ್ಚು ಭೂಮಿ ಹೊಂದಿರುವ ಒಡೆಯ. ಯಾಕೆ ತಗೋತಾ ಇದ್ದಾರೆ? ನಾನು ಅದನ್ನೇ ಯಾವಾಗಲೂ ಹೇಳೋದು, ಫಾಲೋ the sharks. ಇವತ್ತಿನಿಂದನೇ ಯಾರು ರೈತರಿದ್ದಾರೆ, ಹತ್ತು ಲೆಕ್ಕ ಹತ್ತು ಎಕರೆ ಐವತ್ತು ಎಕರೆ ಆ ಬಿತ್ತನೆ ಬೀಜಗಳನ್ನ ನೀವು ಸಂಗ್ರಹ ಮಾಡ್ತಾ ಹೋದರೆ, ನಾನು ಹೇಳ್ತೀನಿ, ಬೇರೆ ಯಾವ ಬಿಸ್ನೆಸ್ಸಲ್ಲೂ ಇಲ್ಲದ ಕೋಟ್ಯಾಧಿಪತಿಗಳು ನಾವು ಇವತ್ತು ಕೃಷಿ ಮೂಲಕ ಆಗ್ಬೋದು.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಾವಣ್ಣ ಬುಕ್ಸ್. ಪರ್ಯಾಯ ಮೂಲದ ಬಗ್ಗೆ ಹೇಳ್ತಾ ಸಾಕಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ, ಸಾಲದ ಬಗ್ಗೆನೂ ತುಂಬ ಡೀಟೇಲ್ಸ್ ಕೊಟ್ಟಿದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ಎ ಐ ನಮ್ಮ ಮೀಡಿಯಾಗಂತೂ ತುಂಬ ತುಂಬ ದೊಡ್ಡ ಮಟ್ಟದ ಒಂದು ಸವಾಲು ಹೌದು, ಅಪಾರ್ಚುನಿಟಿನೂ ಹೌದು.
ಹೌದೌದು,
ನಿನ್ನೆ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಇಡೀ ಮಹಾಭಾರತವನ್ನು ಎ ಐ ಮೂಲಕ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಮುಂದಿನ ಕೆಲವು ವರ್ಷಗಳಲ್ಲಿ ಸಿನಿಮಾ ಮಾಡೋದು ಏನು ನಾಲ್ಕುನೂರು ಕೋಟಿ ಐದುನೂರು ಕೋಟಿ ಮಾಡ್ಬೇಕು ಅನ್ಕೊಂಡಿದ್ದಾರಲ್ಲ, ನನ್ನ ಪ್ರಕಾರ ಹತ್ತು ಕೋಟಿ ಇಪ್ಪತ್ತು ಕೋಟಿನಲ್ಲಿ ಒಂದು ಸಿನಿಮಾ ಆಗ್ಬಿಡುತ್ತೆ ಅನ್ಸುತ್ತೆ. ಅಂದರೆ ಆ ದೊಡ್ಡ ಸ್ಕೇಲಿನ ಸಿನಿಮಾ.
ಆಗ್ಬಿಡುತ್ತೆ. ಹೌದು,
ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ, ಸೊ ಹೀಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಗಿಗ್ ಎಕಾನಮಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ರಂಗಸ್ವಾಮಿ ಸರ್ ಬರೆದಿದ್ದಾರೆ.
ಈಗ ಆಲ್ರೆಡಿ ನಾವು we are in gig economy.
ಹ್ಞೂ ಹ್ಞೂ
ಭಾರತದಲ್ಲಿ ನಾವು ಆಲ್ರೆಡಿ ಗಿಗ್ ಎಕಾನಮಿಲಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಗಿಗ್ ಎಕಾನಮಿ ಅಂತಂದ್ರೆ ಇನ್ನೇನಿಲ್ಲ, ಯಾವುದು ಪರ್ಮನೆಂಟ್ ಕೆಲಸಗಳು ಅಂತ ಇರೋದಿಲ್ಲ.
ಇರೋದಿಲ್ಲ. ಹ್ಞೂ
ಆರು ತಿಂಗಳು ಸ್ವಿಗ್ಗಿಲ್ ಮಾಡಿದೆ, ಇನ್ನೊಂದು ಆರು ತಿಂಗಳು ನಂಗೆ ಗೊತ್ತಿಲ್ಲ ನೀನು ಏನಾಗಿರ್ತೀನಿ ಅಂತ ಗೊತ್ತಿಲ್ಲ. ಅಂದರೆ ತಾತ್ಕಾಲಿಕವಾಗಿ ನನ್ನ ಮುಂದೆ ಏನೇನು ಬರುತ್ತೆ ಆ ಕೆಲಸನ ಅಪ್ಕೊಂಡು ಮುಂದಕ್ಕೆ ಹೋದು. ಇದನ್ನು ನಾನು ಎರಡು ದಶಕದ ಹಿಂದೆನೇ, ಎರಡು ಎರಡೂವರೆ ದಶಕದ ಹಿಂದೆನೇ ನಾನು ಯುರೋಪಲ್ಲಿ ನೋಡಿದ್ದೀನಿ.
ಅಪ್ಕೊಂಡು ಮುಂದಕ್ಕೆ
ಅವತ್ತಿಗೆ ಅದು ಗಿಗ್ ಎಕಾನಮಿಲಿತ್ತು, ಅದೀಗ ಭಾರತಕ್ಕೆ ಬಂದಿದೆ, ನೀವು ನೋಡ್ಬೋದು.
ಮುಂದಿನ ದಿನಗಳಲ್ಲಿ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅದು.
ಹೌದು, ಈಗ ಯಾವುದು it's order of the world.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಜಗತ್ತಿನ ಪೂರ್ತಿ ಎಲ್ಲ ಕಡೆನೂ ಗಿಗ್ ಎಕಾನಮಿನೇ, ಅದರಲ್ಲಿ ಸಂದೇಹನೇ ಬೇಡ. ಅಂದರೆ ಕೆಲವೊಂದು ಸರಿ ಏನಂದರೆ ನನಗೆ ರೋಗ ಇದೆ ಅಂತ ನನಗೆ ಗೊತ್ತಿರಲ್ಲ, ಅದು ಮಜಾ.
ಓಕೆ. ಹ್ಞೂ ಹ್ಞೂ
ಹಾಗೆ ನಮ್ಗೆ ನಾವು ಗಿಗ್ ಎಕಾನಮಿ ಇದೀವಿ ಅಂತ ನಮಗೆ ತಿಳ್ಕೊಳ್ಳೋ ಮಟ್ಟ ಗೊತ್ತಿಲ್ಲ. It's a technical word we are putting for that situation.
Yes yes yes
ಜನಕ್ಕೆ ನಾವು ಗಿಗ್ ಎಕಾನಮಿ, ಓ ಮೊದಲು ಚೆನ್ನಾಗಿತ್ತಪ್ಪ, ಒಂದು ಕೆಲಸಕ್ಕೊಂದು ಭದ್ರತೆ ಇತ್ತು, ಇವತ್ತೇನು ಗ್ಯಾರಂಟಿ ಇಲ್ಲ ಅಂತ ದುಃಖ ಮಾಡ್ಕೊತಾರೆ. That is nothing but a gig economy ಅಷ್ಟೇ.
ಹ್ಞೂ ಹ್ಞೂ ಸೊ ನಾವು ಕೆಲವೊಂದು ಸಲ ಏನಂದರೆ ವಿಶ್ಫುಲ್ ಥಿಂಕಿಂಗ್ ಅಂತಾರೆ, ಅಂದರೆ ಹಳೇದಕ್ಕೆ ಯೋಚನೆ ಮಾಡಿಕೊಂಡು ಹಾಗೆ ಇರಬೇಕಾಗಿತ್ತು ಅಂತ ಅನ್ಕೋತೀವಿ ಮತ್ತು ಕೊರ್ಕೊಂಡಿರ್ತೀವಿ, ಬಟ್ ಅದ್ರಲ್ಲಿ ಅರ್ಥ ಇಲ್ಲ. ಆ್ಯಕ್ಚುಲಿ ಆ್ಯಕ್ಚುಲಿ ಬದಲಾಗುತ್ತೆ ಜಗತ್ತು.
ಅರ್ಥ ಇಲ್ಲ.
ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಪೆನ್ಷನ್ ಸ್ಕೀಮ್ಗಳೇನು O P S, N P S, old pension ನೀವು ಬರ್ದಿರ್ತೀರಾ.
ಹ್ಞೂ ಹ್ಞೂ ಅದ್ರ ಬಗ್ಗೆನೂ ನಾನು ಮಾತಾಡಿದ್ದೀನಿ. ಹೌದು, ಅದರ ಬಗ್ಗೆನೂ ವಿಶದವಾಗಿ ಬರೆದಿದ್ದೀನಿ.
ಆ ಎನ್ ಪಿ ಹಾಂ ಎಸ್
ಯಾವುದು ಈಗ ನೋಡಿ, ಅದು ಪಾಪ ಇದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಒಂದು ಎನ್ ಪಿ ಎಸ್ ಅಂತಿದೆ.
ಹ್ಞೂ ಹ್ಞೂ
ಎಂಥೆಂಥ ಎಂಪ್ಲಾಯೀಸು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನೀವು ಎನ್ ಪಿ ಎಸ್ ಮಾಡಿದರೆ ಪುಸ್ತಕ ಓದಿ, ನಿಮ್ಗೆ ಅದರಲ್ಲಿ ಹೆಚ್ಚಿನ ಮಾಹಿತಿ ಇದೆ. ಅದ್ರ ಬಗ್ಗೆನೇ ಒಂದು ಹತ್ತು ಪುಟದ ಮೇಲೆ ಬರೆದಿದ್ದೀನಿ, ಎನ್ ಪಿ ಎಸ್ ಬಗ್ಗೆ ಬರೆದಿದ್ದೀನಿ. ಎಷ್ಟು ಜನ ಗೊತ್ತಾ ಎನ್ ಪಿ ಎಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ನೆಮ್ಮದಿಯಾಗಿ ಕುತ್ಕೊಂಡು ಬಿಡ್ತಾರೆ. ಎನ್ ಪಿ ಎಸ್ ಅಲ್ಲಿ ಒಂದು ದೊಡ್ಡ ನ್ಯೂನ್ಯತೆ ಇದೆ. ಆ ನ್ಯೂನ್ಯತೆನ ನಾನು ಹೇಳೋ ಬೇಡವೋ ಅಂತ ನನಗೆ ಒಂದು ಸಂದಿಗ್ಧತೆ ಇದೆ. ಪುಸ್ತಕ ತೊಗೊಂಡು ಓದಲಿ, ಆಗ ಅವರಿಗೆ ಗೊತ್ತಾಗುತ್ತೆ.
ಓಕೆ
ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ, ಏನಂದರೆ ನಿಮಗೆ ಎನ್ ಪಿ ಎಸ್ಸು ಕೊನೆಗೆ ಒಂದು ಅಮೌಂಟ್ ಬರುತ್ತೆ. ನೀವು ಇಷ್ಟು ವರ್ಷ ಅಂತ ಹಾಕಿ ನೀವು ರಿಟೈರ್ಮೆಂಟ್ ಟೈಮಲ್ಲಿ ನಲವತ್ತು ರೂಪಾಯಿನ ಅವರು ಸಾಂಪ್ರದಾಯಿಕ ಹೂಡಿಕೆ ಮೇಲೆ ಮಾಡ್ತಾರೆ, ಇನ್ನು ಅರವತ್ತು ರೂಪಾಯಿ ಮಾತ್ರ ನಿಮಗೆ ಕೈ ಕೊಡ್ತಾರೆ. ಅಂದರೆ ನೀವು ಹೂಡಿಕೆ ಮಾಡಿದ ಹಣ ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ನೀವು ರಿಟೈರ್ಮೆಂಟ್ ಟೈಮಲ್ಲಿ ಅರವತ್ತು ರೂಪಾಯಿ ಮಾತ್ರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ, ಇನ್ನು ನಲವತ್ತು ರೂಪಾಯಿ ಅವರೇ ಇಟ್ಕೋತಾರೆ ಸರ್ಕಾರ, ಎನ್ ಪಿ ಎಸ್ ಅಥವಾ ಯಾರ್ಯಾರು ಇರ್ತಾರೆ.
ಹ್ಞೂ ಹ್ಞೂ
ಅದನ್ನು ಸಾಂಪ್ರದಾಯಿಕ ಹೂಡಿಕೆಯಲ್ಲಿ ಹಾಕಿ ಆರು ಪರ್ಸೆಂಟೋ ಏಳು ಪರ್ಸೆಂಟೋ ಕೊಡ್ತಾರೆ.
ಹ್ಞೂ
ನಿಮ್ಮ ಹಣದ ಪೂರ್ಣ ಮಾಲೀಕರು ನೀವಲ್ಲ. ನೂರು ರೂಪಾಯಿ ಇದ್ದರೆ ಅರವತ್ತು ರೂಪಾಯಿ ನಿಮಗೆ ಕೊಡ್ತಾರೆ, ನಲ್ವತ್ತು ರೂಪಾಯಿ ಅವ್ರ ಕೈಲಿರುತ್ತೆ.
ಓಕೆ ಓಕೆ
ಇದು ಯಾವ ನ್ಯಾಯ? ಇದು ಯಾವ ಸ್ಕೀಮು?
ನಿಜ ನಿಜ ನಿಜ.
ನಾನು I don't want to debate more on this. ಪುಸ್ತಕ ಓದಿ, ನಿಮ್ಮ ನಿಮ್ಮ ಏನು ಹೇಳುತ್ತೆ ಒಂದು ಗ್ರಹಿಕೆಗೆ ತಕ್ಕಂತೆ ನೀವು ಡಿಸಿಷನ್ ತಗೋಬೋದು.
ಆಮೇಲೆ ಈಗ ನಾವು ಬದಲಾಗ್ತಾ ಇದೆ ಜಗತ್ತು ಅಂತ ನಾವು ಏನು ಅನ್ಕೋತಾ ಇದ್ವಿ, ಅದ್ರ ಬಗ್ಗೆನೂ ಕೂಡ ರಂಗಸ್ವಾಮಿ ಸರ್ ಬರೆದಿದ್ದಾರೆ. ಸುಮ್ಮನೆ ಈಗ ನಾವು ಪಾರಂಪರಿಕ ಅಂದರೆ ಬದಲು ಜೀವನ ಬದಲು ಹೇಗೆ ಬದಲಾಗುತ್ತೆ ಅಥವಾ ಬದಲಾವಣೆಗಳಿಗೆ ಹೇಗೆ ನಾವು ತೆರೆದುಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆಧುನಿಕ ಕೃಷಿ ಜೀವನ, ಪಾರಂಪರಿಕ ಕೃಷಿ ಜೀವನ, ಕೃಷಿಗೆ ಉದ್ಯಮದ ಸ್ವರೂಪ ಕೊಡುವಂಥದ್ದು, ಹೈನುಗಾರಿಕೆ, ಆಹಾರ ಮತ್ತು ವಾಣಿಜ್ಯ ಕೃಷಿ, ಸಿದ್ಧ ಉತ್ಪನ್ನಗಳು, ಆಮೇಲೆ ಬೀಜಕ್ಕೆ ಬಿತ್ತನೆ ಬೀಜಕ್ಕೆ ಬರುವಂಥ ಡಿಮಾಂಡು, ಆಮೇಲೆ tourism, agri tourism, foreign farm tourism, Ayurveda ಮಜ್ಜನಗಳು, home stay, stock market analyst, investor. So ಈ ಥರ ಸುಮಾರು ವಿಚಾರಗಳ, photography, stock photos, tour guide, content creator, ನಾವು ಮಾಡುವಂಥ ಕೆಲಸ, biotechnology, medical field, so job oriented ಕೋರ್ಸ್ಗಳು, ಹೋಮ್ ಮೇಡ್ ಆಹಾರ ಪದಾರ್ಥಗಳು. ಭಾಳಷ್ಟು ಜನರಿಗೆ ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಣ್ಣ ಹೀಗೆ ಮಾಡ್ಬೋದಾ ಅಂತಿರುತ್ತೆ, ಬಟ್ ಕ್ಲಾರಿಟಿ ಇರಲ್ಲ ಯಾರಿಗೂ ಕೂಡ. ಸೊ ಕ್ಲಾರಿಟಿಗೋಸ್ಕರ ನನ್ನ ಪ್ರಕಾರ ಈ ಥರ ಒಂದು ಪುಸ್ತಕ ಸಿಗಬೇಕು ನಿಮ್ಮ ಕೈಗೆ ಅಂತ ನನಗನ್ಸುತ್ತೆ.
ಅದ್ರ ಜೊತೆಗೆ ಇನ್ನೊಂದು ಅಂಶ ನಾನು ಏನು ಸೇರ್ಸೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದರೆ ಎಲ್ಲದರಲ್ಲೂ ಒಂದು ಮಟ್ಟದ ಯಶಸ್ಸು ಪಡ್ಕೊಂಡವರು, ನನ್ನ ಪರಿಧಿಯಲ್ಲಿ ಬಂದವರು, ಅಂದರೆ ನನ್ನ ಒಂದು ಟಚ್ಚಲ್ಲಿ ಇರುವಂಥವ್ರು, ಅದನ್ನು ಮಾಡಿದಂಥವ್ರು.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಅದರಲ್ಲಿ ಒಂದು ಬರ್ದಿದ್ದೀನಿ, ನನ್ನ ಫ್ಲ್ಯಾಟಲ್ಲೇ ಒಬ್ಬರು ಇದಾಗಿದ್ದವರು, ಟೆನೆಂಟ್ ಆಗಿದ್ದವರು, ಗಂಡ ಸತ್ತೋಗ್ತಾರೆ, ಅವ್ರಿಗೆ ನನಗೆ ರೆಂಟ್ ಕೊಡೋಕ್ಕಿರಲ್ಲ.
ಹ್ಞೂ ಹ್ಞೂ
Every month she has to pay some rent ಅಲ್ವಾ.
ಅಫ್ಕೋರ್ಸ್.
ಆಕೆ ಹೋಮ್ ಮೇಡ್ ಫುಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇವತ್ತು ಆಕೆಗೆ ಬಿಡುವೇ ಇಲ್ಲ. ಆ ಫ್ಲ್ಯಾಟಲ್ಲಿ ಇರೋರೆಲ್ಲ ಅಲ್ಲಿ ಅಲ್ಲಿ ತಗೊಂಡೇ ಆಕೆಗೆ ನಾನು ಕೇಳೋಕ್ಕೆ ಮುಂಚೆ ರೆಂಟ್ ಹಾಕಿರ್ತಾರೆ. ಗಂಡ ಇಲ್ಲ, ಕರೋನಾ ಹೊಡೆತದಿಂದ ಇದು ಪೆಟ್ಟು ತಿಂದಿದ್ದಾರೆ, ಆದರೆ ಇವತ್ತು ಅವ್ರ ಜೀವನ ಆಗಿದೆ.
ಹ್ಞೂ ಹ್ಞೂ
ಅವರು ಅವ್ರ ಗಂಡ ಇದ್ದಾಗ ಏನಿತ್ತು ಆದಾಯ ಅದಕ್ಕಿಂತ ಜಾಸ್ತಿ ಬರ್ತಿದೆ. ಆ್ಯಂಡ್ ಅವರು ಮನೆ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಫಸ್ಟ್ ಅವ್ರು ಏನು ಸ್ಟಾರ್ಟ್ ಮಾಡಿದ್ರು ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಆರು ಇಡ್ಲಿ ಸಾಕಾಗ್ತಿತ್ತು, ಅವ್ರು ಹನ್ನೆರಡು ಇಡ್ಲಿ ಮಾಡಿದ್ರು ಅಷ್ಟೇ, ಜಾಸ್ತಿ ಮಾಡಲಿಲ್ಲ. ಏನು ಮಿಕ್ಕಿದ್ರೆ ಮಧ್ಯಾಹ್ನ ತಿನ್ಕೊಂಡ್ರಾಯ್ತು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಇವಾಗ ನೋಡ್ಬೋದು ನೀವೆಲ್ಲ, ನೋ ಬ್ರೋಕರು ನೂರಿಪ್ಪತ್ತು ಯಾವ್ಯಾವ್ದು ಆ್ಯಪ್ಗಳಿವೆ ಎಲ್ಲ ಬಂದಿದೆ, ಕಮ್ಯುನಿಟಿ ಆ್ಯಪ್ಗಳಿರ್ತವೆ. ಅದರಲ್ಲಿ have six idlis, if somebody want home cooked, somebody wants contact six E block A ಹಾಕಿದ್ರು.
ಹ್ಞೂ
ಯಾರೋ ಬಂದರು, ಮೇಡಮ್ ಯಾರೋ ಕೆಲ್ಸಕ್ಕೆ ಹೋಗೋರು ಇದ್ದೇ ಇರ್ತಾರೆ, ಇವತ್ತೇನು ಮಾಡೋಕ್ಕಾಗಿಲ್ಲ, ಅಯ್ಯೋ ಆರು ಇಡ್ಲಿ ಸಿಗ್ತದೆ ಹೋಮ್ ಕುಕ್ಡ್, ತೊಗೊಂಡೋದ್ರು ಎಷ್ಟು ಅಲ್ಲಿ ದುಡ್ಡು ಟಕ್ ಅಂತ ಅಲ್ಲೇ ಆಪಲ್ಲೇ ಪೇ ಮಾಡಿದ್ರು, ಸೆಕ್ಯೂರಿಟಿಲಿ ಇಟ್ಟಿರ್ತೀನಿ ತೊಗೊಳಪ್ಪ ಅಂತ.
ಹೌದು.
ಸೆಕ್ಯೂರಿಟಿ ಅವನಿಗೆ ಮೆಸೇಜ್ ಹೋಗಿರುತ್ತೆ, ಈಗ ಸೆವೆನ್ ಇ ಬ್ಲ್ಯಾಕ್ ಬಿ ಅವ್ನು ಬರ್ತಾನೆ, ಅವನಿಗೆ ಕೊಟ್ಬಿಡು ಅಂತ. ಒಬ್ಬರು ಮುಖ ಒಬ್ರು ನೋಡೋಷ್ಟು ಇಲ್ಲ. ಆಪಲ್ಲಿ ಹಣ ಸಂದಾಯ ಆಯಿತು, ಅವನಿಗೆ ಇಡ್ಲಿ ಸಿಕ್ತು.
ಹ್ಞೂ
ಈ ಥರ ಆರು ಇಡ್ಲಿ ಜಾಸ್ತಿ ಮಾಡ್ಕೊಂಡವರು ಇವತ್ತು ಯಾವ ರೀತಿ ಬಿಸ್ನೆಸ್ ಮಾಡ್ತಾರೆ?
ಎಸ್.
ಕಮ್ಯುನಿಟಿ ಒಳಗಡೆನೆ ಅವ್ರು ಈಚೆ ಬರೋ ಅಷ್ಟೇ ಇಲ್ಲ. ಇಂಥ ಎಲ್ಲ ಸಾಧ್ಯತೆಗಳಿದೆ. ಅದು ನಾನು ಅಲ್ಲಿ ಹಾಕಿರೋದು ಸುಮ್ಮನೆ ಏನೋ ನಾನು ಊಹೆ ಮಾಡಿಕೊಂಡು ಕೂತ್ಕೊಂಡು ನಾಲ್ಕು ರೂಮಲ್ಲಿ ರೂಮನ್ನ ನಾಲ್ಕು ಗೋಡೆಗಳ ಮಧ್ಯೆ ಕೂತು ಊಹೆ ಮಾಡ್ಕೊಂಡು ಬರ್ದದ್ದಲ್ಲ. ಅಲ್ಲಿ ಬರೆದಿರೋ ಪ್ರತಿಯೊಂದು ನನ್ನ ಒಂದು ಅನುಭವಕ್ಕೆ ಬಂದಿರೋದ್ರಿಂದ ಮಾತ್ರ ಬರೆದಿರೋದು, ಉತ್ಪ್ರೇಕ್ಷೆ ಮಾಡಿಕೊಂಡು ಅಥವಾ ಸೃಷ್ಟಿ ಮಾಡಿಕೊಂಡು ಬರೆದಿರೋ ಕತೆಗಳಲ್ಲ.
ರಂಗಸ್ವಾಮಿ ಸರ್ ಜೊತೆಗೆ ಸು ಸಾಕಷ್ಟು ವಿಚಾರಗಳು ಮಾತಾಡ್ತಾ ಇದ್ದೆ. ಒಂದು ಅಂದರೆ ಎಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವು ಬಗ್ಗೆ ಮಾತಾಡ್ತಾ ಇದ್ವಿ, ಎ ಐ ಬಗ್ಗೆ ಮಾತಾಡ್ತಾ ಇದ್ವಿ. ಆದರೆ ಫೈನಲಿ ನಾವು ಊಟ ಮಾಡಬೇಕಾದ್ರೆ ನಮಗೆ ಊಟನೇ ಬೇಕು. <laughs> ಸೊ ಅದಕ್ಕೆ ಅಲ್ಟರ್ನೇಟಿವ್ ಇಲ್ಲ. ಸೊ ಸೊ ಅದೇ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಏನು ಅಂದರೆ ಕೃಷಿ. ಸೊ ಕೃಷಿ ಅನ್ನೋದು ನಾವು ಸಾಂಪ್ರದಾಯಿಕ ಮಾಡ್ಕೊಂಡ್ಬಂದ್ವಿ, ಅದು ಈಗ ಆಧುನಿಕ ಕೃಷಿ ಅಂತ ತಾವೇನು ಹೇಳಿದ್ರಿ, ಇದನ್ನು ಹೇಗೆ ಕೃಷಿ ಮಾಡೋರು ಅಂದರೆ ಈಗ ಆಲ್ರೆಡಿ ಮಾಡುವಂಥವ್ರು ಹೇಗೆ ಬದಲಾಯಿಸ್ಕೊಳ್ಬೋದು, ಮತ್ತು ನನ್ನ ಹತ್ರ ಹೊಲ ಇದೆ ಬಟ್ ಈವರೆಗೂ ನಾನು ಮಾಡಿಲ್ಲ ಅನ್ನೋರು ಹೇಗೆ ಅದನ್ನು ತಗೋಬಹುದು?
ನಾನು ಅದನ್ನೇ ಹೇಳೋಕೋದೆ, ಹೂಡಿಕೆಯಲ್ಲಿ ಇದೊಂದು ಬಹಳ ಮುಖ್ಯವಾದ ಅಂಶ. ಏನಂತಂದರೆ, ಯಾರ ಹತ್ರನಾರ ಈಗಾಗಲೇ ನಿಮ್ಮ ಹತ್ರ ಕೃಷಿ ಭೂಮಿ ಇದ್ದರೆ ಅದನ್ನು ದಯವಿಟ್ಟು ಮಾರಬೇಡಿ. ಇನ್ನು ಮುಂದಿನ ಐದು ಹತ್ತು ವರ್ಷದಲ್ಲಿ ಕೃಷಿ ಭೂಮಿಗೆ ಎಂಥ ಒಂದು ಇದು ಬರುತ್ತೆ ಅಂದರೆ, ಡಿಮಾಂಡ್ ಬರುತ್ತೆ, ಬೇಡಿಕೆ ಬರುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಆ ಮಟ್ಟದ ಬೇಡಿಕೆಗಳು ಬರುತ್ತೆ.
ಓಕೆ.
ಇವತ್ತೆಲ್ಲ ನಿಮಗೆ ಗೊತ್ತಿರಿ, ಬಿಲ್ ಗೇಟ್ಸ್ ಅನ್ನೋ ಅಂಥ ವ್ಯಕ್ತಿ ಬಹುದೊಡ್ಡ ಹಣನ ಆತ ಮೈಕ್ರೋಸಾಫ್ಟ್ ಅಂತ ನಿಮ್ಗೆ ಗೊತ್ತಿದೆ, ಎಲ್ಲ ಸಾಫ್ಟ್ವೇರಲ್ಲಿ ಹಾಕೊಂಡಿದ್ದಂಥ ವ್ಯಕ್ತಿ ಇವತ್ತು ಅಮೆರಿಕದ ಅತಿ ಹೆಚ್ಚು ಭೂಮಿ ಹೊಂದಿರುವ ಒಡೆಯ.
ಹ್ಞೂ ಹ್ಞೂ ಹ್ಞೂ
Is buying agricultural lands, ಹುಚ್ಚುಚ್ಚಾಗಿ ತಗೋತಾ ಇದ್ದಾರೆ. ಅತಿ ಹೆಚ್ಚು agricultural land owned by a single individual ಅಂತಂದರೆ ಇವತ್ತು bill Gates.
Bill Gates. Okay.
ಯಾಕೆ ತಗೋತಾ ಇದ್ದಾರೆ? ನಾನು ಅದನ್ನೇ ಯಾವಾಗಲೂ ಹೇಳೋದು, ಫಾಲೋ the sharks. ದೊಡ್ಡ ವ್ಯಕ್ತಿಗಳು, ದೊಡ್ಡ ಮನುಷ್ಯರು ಅನ್ನಿಸ್ಕೊಂಡವರು, ಅತಿ ದೊಡ್ಡ ಜಾಗತಿಕ ವಿತ್ತ ಜಗತ್ತನ್ನು ಬದಲಾಯಿಸೋ ಶಕ್ತಿ ಇಂಥವ್ರು ಏನು ಮಾಡ್ತಿದ್ದಾರೆ ಅಂತ ನಾವು ನೋಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆತ ಹುಚ್ಚುಚ್ಚಾಗಿ ಕೃಷಿ ಭೂಮಿ ಖರೀದಿ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಪ್ಲ್ಯಾನ್ ಇಲ್ಲದೆ ಮಾಡ್ತಾ ಇರಲ್ಲ.
ಹ್ಞೂ ಹ್ಞೂ
ಕೃಷಿಗೆ ಅಂಥ ಒಂದು ಭವಿಷ್ಯ ಬರುತ್ತೆ ಮುಂದೆ.
ಓಕೆ
ಸೊ ಆಧುನಿಕ ಕೃಷಿಲಿ ಯಾವ್ಯಾವ ಮಟ್ಟದಿದೆ, ಈಗ ನಮ್ಮಲ್ಲಿ ಒಂದಿದೆ ಬಿತ್ತನೆ ಬೀಜಗಳು ಅಂತೇಳಿ.
ಹೌದು.
ಹಿಂದೆ ನನ್ನ ತಾತನೂ ರೈತನೇ, ಆತ ಮನೇಲಿ ಒಂದಷ್ಟು ಬಿತ್ತನೆ ಬೀಜ ಇಟ್ಕೊಂಡ್ರು ಅವರು. ಅಕ್ಕಪಕ್ಕದೂರಿಂದೆಲ್ಲ ಬಿತ್ತನೆ ಬೀಜಕ್ಕೆ ದುಡ್ಡು ಕೊಟ್ಟು ಅಥವಾ ಇಷ್ಟು ಏನೋ ಬೇರೆ ಕೊಟ್ಟು ತೊಗೊಂಡೋಗೋರು.
ಹ್ಞೂ ಹ್ಞೂ ಹ್ಞೂ
ಹೆಂಗಾಗಿದೆ ಅಂತಂದರೆ ನೋಡಿ, ನಿಮ್ಗೆ ಹೇಳ್ತೀನಿ, ಸೌದಿ ಅರೇಬಿಯಾ, ಚೀನಾ ಮತ್ತು ಜಪಾನು, ಸ್ವಿಟ್ಜರ್ಲ್ಯಾಂಡು ಇವರು ಅತ್ಯಂತ ಹೆಚ್ಚಿನ ಒಂದು ಬಿತ್ತನೆ ಬೀಜಗಳ ಒಂದು ಉಗ್ರಾಣ ಸ್ಟಾಕ್ ಇಟ್ಕೊಂಡು ಕೂತಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆ ಹೇಳ್ತಿದ್ದೀನಿ ಈ ಮಾತುಗಳನ್ನ ಅಂದರೆ, ಈಗ ನಾವು ತಿಂತಿರೋದೆಲ್ಲ ಜಿ ಎಮ್, ಜೆನೆಟಿಕಲಿ ಮಾಡಿಫೈಡು. ನಾವು ತಿನ್ನೋ ಅಕ್ಕಿನ ನೀವು ಬಿತ್ತಿದ್ರೆ ಆ ಅಕ್ಕಿ ಬ ತಿರ್ಗಾ ಅದು ಫಲ ಕೊಡೋದಿಲ್ಲ, ಬಿತ್ತನೆ ಬೀಜನೇ ಬೇಕು. ಸೊ ಹಾಗಾಗಿ ಮುಂದೊಂದು ದಿನ ನಾವು ಈ ನಾಲ್ಕು ದೇಶಗಳ ಮುಂದೆ ಮಂಡಿ ಊರಿ ಕೂರಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವತ್ತಿನಿಂದನೇ ಯಾರು ರೈತರಿದ್ದಾರೆ, ಹತ್ತು ಲೆಕ್ಕ ಹತ್ತು ಎಕರೆ ಐವತ್ತು ಎಕರೆ ಆ ಬಿತ್ತನೆ ಬೀಜಗಳನ್ನ ನೀವು ಸಂಗ್ರಹ ಮಾಡ್ತಾ ಹೋದರೆ, ನಾನು ಹೇಳ್ತೀನಿ, ಬೇರೆ ಯಾವ ಬಿಸ್ನೆಸ್ಸಲ್ಲೂ ಇಲ್ಲದ ಕೋಟ್ಯಾಧಿಪತಿಗಳು ನಾವು ಇವತ್ತು ಇದರಲ್ಲಿ ಆಗ್ಬೋದು, ಕೃಷಿ ಮೂಲಕ ಆಗ್ಬೋದು.
ಹ್ಞೂ ಹ್ಞೂ
ನಾವು we have to foresee what is coming, ಏನು ಬರ್ತಾ ಇದೆ, ಅಲೆ ಬರ್ತಾ ಇದೆ ಅನ್ನೋದನ್ನ ನೋಡಿದ್ರೆ ಎರಡು ಹೆಜ್ಜೆ ಮುಂದೆ ಹೋಗ್ಬೇಕಾ, ನಿಂತ ಜಾಗದಿಂದ ಎಡಕ್ಕೆ ಹೋಗ್ಬೇಕಾ ಬಲಕ್ಕೆ ಹೋಗ್ಬೇಕಾ ಅನ್ನೋದು ನಿಮ್ಮ ಕಾಮನ್ ಸೆನ್ಸ್ ಅದೇ ಹೇಳ್ಬಿಡುತ್ತೆ, ಒಂದು ಅಂದಾಜಾಗುತ್ತೆ ನಿಮಗೆ. ಹೇಳ್ತೀನಿ, ಆ ಕೃಷಿಗೆ ಅಂತಹ ಒಂದಿದೆ. ಇಡೀ ಒಂದು ಚಾಪ್ಟರ್ ನಾನು ಅದು ಕೃಷಿಗೆ ಡೆಡಿಕೇಟ್ ಮಾಡಿದ್ದೀನಿ. ಅದ್ರ ಜೊತೆ ಜೊತೆನೇ ಎ ಪಿ ಚಂದ್ರಶೇಖರ್ ಅಂತ ಮೈಸೂರಿನಲ್ಲಿದ್ದಾರೆ, ಬಹುದೊಡ್ಡ ಕೃಷಿ ಋಷಿ ಅವರು. ಅವ್ರ ಮಗ ಅಭಿಜಿತ್ ಅಂತಿದ್ದಾರೆ, ಅವ್ರ ಬಗ್ಗೆ ನಾನು ಮಾಡಿದ್ದೀನಿ. ಆಮೇಲೆ ಮಂಜುನಾಥ್ ಅಂಥೇಳಿ, ಮಂಜುನಾಥ್ ಮತ್ತು ಸುಧಾ ಮಂಜುನಾಥ್ ಅಂತ ಅವ್ರದ್ದು ಒಂದು ನಾನು ಅಲ್ಲಿ ಇದು ಮಾಡಿದ್ದೀನಿ. ಮತ್ತು ನಮ್ಮ ವಸಂತ್ ಕಜೆ ಅಂತ ಮಂಗಳೂರಿನಲ್ಲಿ ಒಬ್ಬರಿದ್ದಾರೆ, ಅವ್ರ ಹೆಸರನ್ನ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇವರೆಲ್ಲ ಆಧುನಿಕ ಕೃಷಿ ಋಷಿಗಳು ಅಂತ ನಾನು ಅಲ್ಲಿ ಅವ್ರನ್ನ ಬಣ್ಣಿಸ್ತೀನಿ. ಯಾಕೆ ಅಂತಂದರೆ ಇವ್ರಿಗೆ ಆಪರ್ಚುನಿಟಿಗಳಿರಲಿಲ್ಲ ಅಂತಲ್ಲ. ನಮ್ಮ ಎ ಪಿ ಚಂದ್ರಶೇಖರ್ ಅವರು ಎಪ್ಪತ್ತರ ದಶಕದಲ್ಲೇ ಇಂಜಿನಿಯರು.
ಹ್ಞೂ ಹ್ಞೂ
ಎಂತೆಂಥ ಆಪರ್ಚುನಿಟಿ ಇತ್ತು ಎಪ್ಪತ್ತರ ದಶಕದಲ್ಲಿ ಇಂಜಿನಿಯರು ಅಂದರೆ. ಎಲ್ಲ ಬಿಟ್ಟು ಅವರು ಮೈಸೂರಿನ ಹತ್ರ ಬಂದು ನಮ್ಮ ಮನೆಯಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಹತ್ತು ಎಕರೆ ಹದಿನೈದು ಎಕರೆ ಜಾಗ ತೊಗೊಂಡು ಅವತ್ತಿಂದ ಮಾಡ್ಕೊಂಬಂದಿದ್ದಾರೆ. ಒಂದು ಎರಡು ಮೂರು ಎಕರೆ ಅವರು ಸೂರ್ಯನ ರಶ್ಮಿಗಳು ಬಿಡಲ್ಲ, ಅದನ್ನು ನ್ಯಾಚುರಲ್ ಇದು ಫಾರೆಸ್ಟ್ ಅಂತಾರೆ, ನೈಸರ್ಗಿಕ ಕಾಡು, ಅದನ್ನ ಹಾಗೆ ಬಿಟ್ಟಿದೆ.
ಹ್ಞೂ ಹ್ಞೂ
ಸೂರ್ಯನ ರಶ್ಮಿಗಳು ನೆಲಕ್ಕೆ ತಲುಪಲ್ಲ, ಅಷ್ಟು ದಟ್ಟವಾದ ಕಾಡು ಬೆಳೆಸಿದ್ದಾರೆ. ಒಮ್ಮೆ ನೀವು ಅವ್ರನ್ನ ಖಂಡಿತ ಭೇಟಿ ಮಾಡಬೇಕು.
ಖಂಡಿತ ಖಂಡಿತ. ಹ್ಞೂ
ಅದು ಹಾಗೆ ಯಾಕೆ ಹೇಳೋಕೋದಂದರೆ, ಕೃಷಿಯಲ್ಲಿ ಬದುಕಿದೆ, ಒಳ್ಳೆ ಬದುಕು ಕಟ್ಕೋಬೋದು, ಭವಿಷ್ಯನೂ ಇದೆ ಅದರಲ್ಲಿ. ಹಾಗಾಗಿ ಆ ಕೃಷಿಯಲ್ಲಿ ಇನ್ನೇನೇನು ಮಾಡ್ಬೋದು, ಅದಕ್ಕೆ ಅದರಲ್ಲೂ ಕೂಡ ನಾನು ವಿವಿಧವಾದ ಇದನ್ನು ಇವ್ರನ್ನೆಲ್ಲ ಮಾತಾಡಿಸಿ ಕೂಡ ನಾನು ಅದನ್ನು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೇಂದ್ರ ಕೃಷಿಯಲ್ಲಿ ನನ್ನ ಜ್ಞಾನ ಅಷ್ಟೇ. ಹಾಗಾಗಿ ವಸಂತ್ ಕಜೆ ಅವ್ರನ್ನ ಇನ್ನೊಬ್ರನ್ನ ಮತ್ತೊಬ್ಬರನ್ನೆಲ್ಲ ಮಾತಾಡಿಸಿ ಅದರಲ್ಲಿ ಎಷ್ಟೆಷ್ಟು ವೈವಿಧ್ಯತೆಗಳಿದೆ, ಅದರಲ್ಲಿ ಯಾವ ರೀತಿಲಿ ನಾವು ಖಂಡಿತ ಕೃಷಿ ಎಂದಿದ ತಕ್ಷಣ ಕೈ ಸುಟ್ಕೊಳ್ಳೋದು. ನಮ್ಮ Kannada ದಲ್ಲಿ ಒಂದು ಮಾತಿದೆ, ಬೇಸಾಯ ಮನ್ಮಕ್ಳೆಲ್ಲ ಸಾಯ ಅನ್ನೋ ಅಂತ ಹೇಳ್ತಿದ್ರು.
ಹ್ಞೂ ಸಾಯ ಅಂತ. ಹ್ಞೂ ಹ್ಞೂ
ಇವತ್ತು ಕಾಲ ಅದಲ್ಲ, ಬೇಸಾಯದಿಂದ ಬದುಕನ್ನು ಕಟ್ಕೋಬೋದು ಅನ್ನೋ ಒಂದು ಅಂಶನ ನಾನು ಅಲ್ಲಿ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ.
ಓಕೆ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಕೆಲವೊಂದೆಲ್ಲ ಕೆಲವೊಂದೆಲ್ಲ ಹೊಸ ಅಪಾರ್ಚುನಿಟಿ ಬಂದ ನಾವು ಡೌಟಿಂದಲೇ ನೋಡ್ತಿರ್ತೀವಿ. ಅದರಲ್ಲಿ ಒಂದು ಕ್ರಿಪ್ಟೋ ಕರೆನ್ಸಿ. ನೀವು ಒಂದ್ಸಲ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಮಾತಾಡಿದ ನಂಗೆ ನೆನಪಿದೆ.
ಹೌದು ಹೌದು
ಕ್ರಿಪ್ಟೋ ಕರೆನ್ಸಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬದಲಾಗಿದೆಯಾ? ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದಾ? ಏನಂತೀರಿ?
ಕ್ರಿಪ್ಟೋ ಸದ್ಯದ ಮಟ್ಟಿಗೆ ಬೇಡ ಅಂತಲೇ ಹೇಳ್ತೀನಿ ನಾನು.
ಓಕೆ.
ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ನಿಯಮಾವಳಿಗಳು, ಯಾವುದೇ ಒಂದು ಆಟ ಇವಾಗ ನೋಡಿ, ನಮಗೆ ಶೇರ್ ಮಾರ್ಕೆಟಲ್ಲಿ ಹಾಕಿದ್ರೆ ಸೆಬಿ ಇದೆ, ಆಮೇಲೆ ಎನ್ ಡಿ ಎಸ್ ಎಲ್ಲು ಇನ್ನೊಂದು ಮತ್ತೊಂದು ಎಲ್ಲ ಇದೆ, ಸಿ ಡಿ ಎಸ್ ಅಲ್ಲೂ ಎನ್ ಡಿ ಎಸ್ ಅಲ್ಲೂ ಈ ರೀತಿಯ ಸಂಸ್ಥೆಗಳಿದೆ.
ಹ್ಞೂ ಹ್ಞೂ
ಇವರೆಲ್ಲ ವಾಚ್ ಡಾಗ್ಸ್ ಥರ, ಕಾವಲು ನಾಯಿಗಳು ಅಂತ ನಾವೇನು ಹೇಳ್ತೀವಿ, ಅವರು ವಾಚ್ ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ಫ್ರಾಡ್ ತುಂಬ ಮಾಡಲಿಕ್ಕೆ ಅವಕಾಶಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ದಿನದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ನೀವು ಹುಚ್ಚುಚ್ಚಾಗಿ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟೊಂದು ಸಂಸ್ಥೆಗಳು ನಿಗಾ ವಹಿಸಿರುತ್ತೆ, ಅಲ್ಲಿ ಏನು ಆಗದಂಗೆ ನೋಡ್ತಾ ಇರುತ್ತೆ.
ಓಕೆ.
ನಮ್ಮ ದುಡ್ಡು ಶೇರ್ ಮೇಲೆ ಏರಿಳಿತ ಆಗಿ ಅದರಲ್ಲಿ ಹಣ ಕಳ್ಕೊಳ್ಳೋದು ಗಳಿಸ್ಕೊಳ್ಳೋದು ಅದು ಬೇರೆ ವಿಷಯ. ಆದರೆ ನಿಮ್ಮ ಶೇ ನಿಮ್ಮ ಹಣನೇ ಮಂಗಮಾಯ ಮಾಡುವಂಥ ಪರಿಸ್ಥಿತಿ ಇವತ್ತಿಲ್ಲ.
ಇಲ್ಲ.
ಹರ್ಷದ್ ಮೆಹ್ತಾ ಎಲ್ಲ ಮಾಡಿದ್ರಲ್ಲ, ಆ ಥರದ್ದು ಇಲ್ಲ ಇವತ್ತಿನ ಸ್ಥಿತಿ.
ಹ್ಞೂ ಹ್ಞೂ
ತುಂಬ ಕಷ್ಟ, ಆಗದೇ ಇಲ್ಲ ಅಂತಲ್ಲ, ತುಂಬ ತುಂಬ ಕಷ್ಟ. ಯಾಕೆಂದರೆ ಅಷ್ಟೊಂದು ನಿಯಮಗಳಿದೆ. ಈ ಒಂದು ಇದೇನಿದೆ ಕ್ರಿಪ್ಟೋ ಕರೆನ್ಸಿಲಿ ನಿಯಮಾವಳಿಗಳು ಇಲ್ಲ.
ಹ್ಞೂ ಕ್ರಿಪ್ಟೋ.
ಯಾರೋ ಒಬ್ರು ಗೊತ್ತಿಲ್ಲದ ಕ್ಲೌಡು, ಅದು ಯಾ ನಿಮ್ಮ ಕ್ಲೌಡ್ ಯಾವ ದೇಶದಲ್ಲಿ ಇಟ್ಟಿದ್ದಾರೆ ಸರ್ವರ್ಗಳು ನಮ್ಗೆ ಗೊತ್ತಿಲ್ಲ. ಇಲ್ಲಿ ಏನಾನ ಫ್ರಾಡ್ ಆಯಿತು ಅಂದರೆ ಅದು ಅಪ್ಲಿಕಬಲ್ ಅವ್ರು ಯಾವುದೋ ಸ್ವೀಡನ್ನಲ್ಲೋ ಇನ್ನೊಂದೋ ಯಾವುದಲ್ಲೋ ಲಕ್ಸಂಬರ್ಗಲ್ಲೋ ಅಂದರೆ ನೀವು ಅಲ್ಲಿಯ ದೇಶಕ್ಕೆ ಹೋಗಿ ಹೊಡೆದಾಡೋಕ್ಕೆ ಸಾಧ್ಯನಾ?
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಅದು ಭಾರತೀಯ ಕಾನೂನಿನ ಚೌಕಟ್ಟಿನೊಳಗಡೆ ಬಂದರೆ nothing wrong in doing, but ಇವತ್ತಿಗೆ ಮಾಡಬಾರ್ದು.
ಓಕೆ ಓಕೆ ಸೊ ಹಾಗೆ ನಾನು ನಾವು ಕವರ್ ಮಾಡಿದ್ದು ಬಹುಶಃ ಒನ್ ಪರ್ಸೆಂಟ್ ಕೂಡ ಇಲ್ಲ. ನಾನು ಸುಮ್ಮನೆ ಹಿಂಗೆ ನೋಡ್ತಾ ಇದ್ರಲ್ಲಿ ಎಷ್ಟೊಂದು ವಿಚಾರಗಳಿದೆ ಅಂತಂದರೆ ಬಹುಶಃ ಬೇರೆ ಎಲ್ಲೂ ಸಿಗ ಸಿಗದೇ ಇರುವಂಥ ವಿಚಾರಗಳನ್ಸಂತೆ. ಹೆಜ್ ಫಂಡು, ಕರೆನ್ಸಿ, ಡೆರಿವೇಟಿವ್ಸು, ಸುಮಾರು ವಿಚಾರಗಳು, peer to peer landing lending. So ಭಾಳಷ್ಟು ಹೊಸ ವಿಚಾರಗಳು ಕೂಡ ಬಹುಶಃ ನನ್ನ ಪ್ರಕಾರ Kannada ದಲ್ಲಿ ಮೊದಲನೇ ಬಾರಿಗೆ ಬಂದಿರ್ಬೋದು ಅನ್ಸುತ್ತೆ. ಯಾಕೆಂದರೆ ಅವು ಮೊದಲನೇ ಬಾರಿಗೆ ಕಾಣಿಸ್ಕೊಂಡಿರುವಂಥವು, ಮೊದಲನೇ ಬಾರಿಗೆ ಅರ್ಥ ಆಗಿರುವಂಥವು ಇರ್ಬೋದು, ನಮಗೆ ಕಾಣಿಸ್ಕೊಂಡಿರೋದು, ಬಟ್ ಅವರಿಗೆ ಮುಂಚೆನೇ ಕಾಣಿಸ್ಕೊಂಡಿರುತ್ತೆ. ಅದನ್ನು ಅವ್ರ ಪುಸ್ತಕದಲ್ಲಿ ತಂದಿದ್ದಾರೆ. ಸೊ ನಾನು ಕೊನೆಯದಾಗಿ ಈ ಪುಸ್ತಕದ ಆನ್ಲೈನ್ ಲಿಂಕ್ ಕಮ್ಯುನಿಟಿ ಪೇಜಲ್ಲಿರುತ್ತೆ, ಡಿಸ್ಕ್ರಿಪ್ಷನಲ್ಲಿರುತ್ತೆ. ದಯವಿಟ್ಟು ಇದನ್ನು ತೊಗೊಂಡು ಓದಿ. ಓದಿದ ಮೇಲೆ ನಮಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವ್ರಿಗೂ ಕೂಡ ತಿಳಿಸಿ, ಸಾವಣ್ಣ ಪಬ್ಲಿಕೇಶನ್ ಅವ್ರಿಗೆ ತಿಳಿಸಿ. ಯಾಕೆ ಅಂದರೆ ನಮಗೆ ನಮ್ಮ ಕಣ್ಣೆದುರುಗಡೆ ಏನು ನಮ್ಮ ಸವಾಲುಗಳಿದೆ, ಆ ಸವಾಲುಗಳನ್ನ ಸಮರ್ಥವಾಗಿ ಎದುರಿಸ್ಬೇಕಂದ್ರೆ ನಮಗೆ ನಾಲೆಜ್ ಬೇಕು. ಸೊ ಆ ನಾಲೆಜನ್ನು ಎಕ್ಸ್ಪರ್ಟ್ಗಳು ಕೊಟ್ಟಾಗ ಅದನ್ನು ನಾವು ತೊಗೊಂಡು ನಾವು ಎದುರಿಸುವಂಥ ಶಕ್ತಿಯನ್ನು ಪಡ್ಕೊಳ್ಬೇಕು.
ಎಕ್ಸಾಕ್ಟ್ಲಿ
ಮತ್ತು ಸಮೃದ್ಧ ನಾಡು ಕಟ್ಟುವಂಥ ಒಂದು ಕೆಲಸದಲ್ಲಿ ಏನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ನಾವು ಕೂಡ ಕೈ ಜೋಡಿಸೋಣ. ಅದು ನಾವೇ ಸಮೃದ್ಧ ಆಗ್ತೀವಿ, ನಾವು ಸಮೃದ್ಧ ಆದ್ರೆ ನಾಡು ಸಮೃದ್ಧ ಆಗುತ್ತೆ. ಸೊ ಸರ್, ತುಂಬ ತುಂಬ thanks ನಿಮಗೆ.
ಎಕ್ಸಾಕ್ಟ್ಲಿ. ಧನ್ಯವಾದ ಎಲ್ಲ ನೋಡುಗರಿಗೂ ಧನ್ಯವಾದ.
ಹ್ಞೂ thank you very much. So galike ulike hoodike ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪುಸ್ತಕ ಸಾವಣ್ಣದಲ್ಲಿ ಸಿಗುತ್ತೆ. ದಯವಿಟ್ಟು ಅದನ್ನು ತಗೊಂಡು ಓದಿ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತು ರಂಗಸ್ವಾಮಿಯವರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಲ ಅವ್ರು ಬಂದಾಗ ನಾನು ಪ್ರಶ್ನೋತ್ತರಗಳದೇ ಒಂದು ಸಂಚಿಕೆಯನ್ನು ಕೂಡ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಹೊಸ ಪುಸ್ತಕ ಕಾರ್ಯಕ್ರಮ. ನಮಸ್ಕಾರ.